ರೈತರ ವಿರೋಧದ ನಡುವೆ ಇಂದು ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ನಡೆಯಲಿದೆ. ಕೋರ್ಟ್ ನಿಷೇಧ ಆದೇಶ ಮಧ್ಯೆ ಸರ್ಕಾರದಿಂದ ಆರತಿಗೆ ಸಕಲ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ರೈತರ ವಿರೋಧದ ನಡುವೆಯೂ ಕೂಡ ಇವತ್ತು ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ನಡೆಯುತ್ತೆ. ಕೋರ್ಟ್ ನಿಷೇಧ ಆದೇಶ ಮಧ್ಯೆ ಸರ್ಕಾರದಿಂದ ಆರತಿಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ಪ್ರಾಯೋಗಿಕ ಆರತಿ ಹೆಸರಲ್ಲಿ ಮಣ್ಣೆರಚಲು ಮುಂದಾಗಿದ್ದಾರೆ dkshivakumar. ಇಂದು ಸಂಜೆ 6 ಗಂಟೆಗೆ ಕಾವೇರಿ ಆರತಿಗೆ ಡಿಸಿಎಂ ಡಿಕೆಶಿ ಚಾಲನೆಯನ್ನ ನೀಡಲಿದ್ದಾರೆ. ಕಾವೇರಿ ಆರತಿ ಕಾರ್ಯಕ್ರಮದಲ್ಲಿ ಹಲವು ಮಠಾಧೀಶರು ಕೂಡ ಭಾಗಿಯಾಗ್ತಾರೆ. ಇನ್ನು ಚುಂಚಶ್ರೀ ನಿರ್ಮಲಾನಂದ ಶ್ರೀ ನೇತೃತ್ವದಲ್ಲಿ ಕಾವೇರಿಗೆ ಆರತಿಯನ್ನ ಮಾಡಲಾಗುತ್ತೆ. ಇಂದಿನಿಂದ 5 ದಿನಗಳ ಕಾಲ ಈ ಒಂದು ಪ್ರಾಯೋಗಿಕ ಕಾವೇರಿ ಆರತಿ ನಡೆಯುತ್ತೆ. ಉತ್ತರ ಭಾರತದ ಗಂಗಾರತಿ ರೀತಿಯಲ್ಲಿ ಕಾವೇರಿ ಆರತಿಗೆ ಸಕಲ ಸಿದ್ಧತೆಗಳು ಭರದಿಂದ ಆರಂಭವಾಗಿದೆ. ಕೆಆರ್ಎಸ್ ಬೃಂದಾವನದ ಬೋಟಿಂಗ್ ಪಾಯಿಂಟ್ ಬಳಿ ಈ ಒಂದು ಕಾವೇರಿ ಆರತಿ ನಡೆಯುತ್ತೆ. ಇನ್ನು ಕಾವೇರಿ ಆರತಿಗೆ ಮುಂದಾಗಿರೋ ರಾಜ್ಯ ಸರ್ಕಾರದ ವಿರುದ್ಧ ರೈತ ಸಂಘಟನೆಗಳು ಪ್ರತಿಭಟನೆಯ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾವೆ. ಇಂದಿನಿಂದ ಕೇವಲ 5 ದಿನಗಳ ಕಾಲ ಪ್ರಾಯೋಗಿಕ ಆರತಿ ಮಾಡ್ತಿದ್ದೇವೆ, ಕೋರ್ಟ್ ಆದೇಶ ನೋಡಿ ಪೂರ್ಣ ಪ್ರಮಾಣದ ಆರತಿ ಬಗ್ಗೆ ನಿರ್ಧಾರ ಅಂತಿದ್ದಾರೆ ಜಿಲ್ಲಾ ಸಚಿವ ಚಲುವರಾಯಸ್ವಾಮಿ. ಅಂದ್ರೆ ಕೋರ್ಟ್ನಲ್ಲಿ ಒಂದು ತಡೆಯಾಜ್ಞೆಯನ್ನ ನೀಡಲಾಗಿದೆ, ಆದರೂ ಕೂಡ ಇವರು ಅಂದ್ರೆ ಇದೊಂದು ಟ್ರಯಲ್, 5 ದಿನಗಳ ಕಾಲ ಟ್ರಯಲ್ ಮಾಡ್ತೀವಿ ಅನ್ನೋದಾಗಿ ಹೇಳಿಕೆಯನ್ನ ನೀಡ್ತಾ ಇರುವಂಥದ್ದು ಸರ್ಕಾರ. ಜೊತೆಗೆ ಕೋರ್ಟ್ ಏನು ಆದೇಶವನ್ನ ಕೊಡುತ್ತೆ ಅದನ್ನ ನೋಡಿ ಪೂರ್ಣ ಪ್ರಮಾಣದ ಆರತಿ ಬಗ್ಗೆ ನಾವು ನಿರ್ಧಾರವನ್ನ ಮಾಡ್ತೀವಿ ಅಂತ ಜಿಲ್ಲಾ ಸಚಿವ ಚಲುವರಾಯಸ್ವಾಮಿ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇಂದಿನಿಂದ ಸಾಕಷ್ಟು ವಿರೋಧದ ನಡುವೆಯೂ ಕೂಡ ಇವತ್ತಿನಿಂದ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ನಡೆಯುತ್ತೆ. ನಿನ್ನೆಯಿಂದ ಶ್ರೀರಂಗಪಟ್ಟಣದಲ್ಲಿ ಅದ್ಧೂರಿಯಾಗಿ ದಸರಾ ಉತ್ಸವ ಆರಂಭವಾಗಿದೆ. ಇವತ್ತು ಕೆಆರ್ಎಸ್ನಲ್ಲಿ ಕಾವೇರಿ ಆರತಿಗೆ ಚಾಲನೆಯನ್ನ ನೀಡ್ತಾರೆ ಡಿಸಿಎಂ dkshivakumar. ಇಂದಿನಿಂದ 5 ದಿನಗಳ ಕಾಲ ಒಂದು ಟ್ರಯಲ್ ರೀತಿಯಾದಂತಹ ಪ್ರಾಯೋಗಿಕ ಕಾವೇರಿ ಆರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕೋರ್ಟ್ ನಿಷೇಧ ಆದೇಶ ಮಧ್ಯೆ ಸರ್ಕಾರದಿಂದ ಆರತಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇವತ್ತು ಸಂಜೆ 6 ಗಂಟೆಗೆ ಕಾವೇರಿ ಆರತಿಗೆ ಡಿಸಿಎಂ dkshivakumar ಚಾಲನೆಯನ್ನ ನೀಡಲಿದ್ದಾರೆ. ಇನ್ನು ಕಾವೇರಿ ಆರತಿ ಕಾರ್ಯಕ್ರಮದಲ್ಲಿ ಹಲವು ಮಠಾಧೀಶರು ಕೂಡ ಭಾಗಿಯಾಗ್ತಾರೆ. ಚುಂಚಶ್ರೀ ನಿರ್ಮಲಾನಂದ ಶ್ರೀ ನೇತೃತ್ವದಲ್ಲಿ ಕಾವೇರಿಗೆ ಆರತಿಯನ್ನ ಮಾಡಲಾಗುತ್ತೆ. ಜೊತೆಗೆ ಇದು ಉತ್ತರ ಭಾರತದಲ್ಲಿ ಯಾವ ರೀತಿ ಗಂಗಾರತಿ ನಡೆಯುತ್ತೋ ಅದೇ ರೀತಿ ಕಾವೇರಿ ಆರತಿಗೆ ಸಕಲ ಸಿದ್ಧತೆಗಳು ನಡೆದಿವೆ. ಕೆಆರ್ಎಸ್ನ ಬೃಂದಾವನದ ಬೋಟಿಂಗ್ ಪಾಯಿಂಟ್ ಬಳಿ ಈ ಒಂದು ಕಾವೇರಿ ಆರತಿ ನಡೆಯಲಿದೆ. ಇನ್ನು ಸಾಕಷ್ಟು ವಿರೋಧ ಇದಕ್ಕೆ ವ್ಯಕ್ತವಾಗಿತ್ತು. ಅಂದರೆ ಸುಮ್ಮನೆ ದುಂದು ವೆಚ್ಚ ಮಾಡ್ತಾ ಇದೆ ಸರ್ಕಾರ ಎನ್ನುವಂಥ ಆರೋಪಗಳು ಕೇಳಿ ಬಂದಿತ್ತು. ಆದರೆ ಇವೆಲ್ಲ ವಿರೋಧದ ನಡುವೆಯೂ ಕೂಡ ಇವತ್ತು ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ನಡೆಯುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ಲಾರಾ ಪ್ರಸನ್ನ. ಪ್ರಸನ್ನ, ಇನ್ನು ರೈತರ ವಿರೋಧದ ನಡುವೆ ಇವತ್ತು ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ನಡೆಯಲಿದೆ. ಸೊ ಈ ಒಂದು ಕಾವೇರಿ ಆರತಿಗೆ ಯಾಕೆ ರೈತರು ವಿರೋಧಿಸ್ತಾ ಇದ್ದಾರೆ? ಜೊತೆಗೆ ಇಷ್ಟೆಲ್ಲಾ ವಿರೋಧದ ನಡುವೆಯೂ ಕೂಡ ಸರ್ಕಾರ ಹಠಕ್ಕೆ ಬಿದ್ದಿರೋದು ಯಾಕೆ ಅಂತ?
ಹೌದು ಸಿಂಚನ, ರೈತರ ವಿರೋಧದ ನಡುವೆ ಈಗ KRS ನಲ್ಲಿ ಕಾವೇರಿ ಆರತಿ ಕೂಡ ನಡೀತಾ ಇರುವಂತದ್ದು. ಏನು ಸರ್ಕಾರ ಹಠಕ್ಕೆ ಬಿದ್ದು ಈಗ ಕೋರ್ಟ್ ನ ಆದೇಶವನ್ನ ಕೂಡ ವಿರೋಧಿಸಿ ಈಗ ಕಾವೇರಿ ಆರತಿಗೆ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಪ್ರಾಯೋಗಿಕ ಆರತಿ ಹೆಸರಿನಲ್ಲಿ ಈಗ ಕೋರ್ಟ್ಗೆ ಏನೋ ಒಂದು ಮನರಂಜನೆ ಕೂಡ ಮಾಡ್ಲಿಕ್ಕೆ DK Shivakumar ಅವರು ಹೊರಟಿರುವಂತದ್ದು. ನಾಳೆ ಇಂದು ಸಂಜೆ 6 ಗಂಟೆಗೆ ಕಾವೇರಿ ಆರತಿಯನ್ನ DK Shivakumar ಚಾಲನೆಯನ್ನ ಕೂಡ ನೀಡುವಂತದ್ದು. ಏನು ಕಾವೇರಿ ಆರತಿ ಕಾರ್ಯಕ್ರಮದಲ್ಲಿ ರಾಜ್ಯದ ಹಲವು ಮಠಾಧೀಶರು ಕೂಡ ಭಾಗಿಯಾಗ್ತಾರೆ. ಚುಂಚಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಕೂಡ ಕಾವೇರಿ ಆರತಿಯನ್ನ ಕೂಡ ಭಾಗವಹಿಸುವಂತದ್ದು. ಏನು 5 ದಿನಗಳ ಕಾಲ, ಇಂದಿನಿಂದ 5 ದಿನಗಳ ಕಾಲ ಪ್ರಾಯೋಗಿಕವಾಗಿ ಕಾವೇರಿ ಆರತಿ ಕೂಡ ನಡೀತದೆ. ಉತ್ತರ ಭಾರತದ ಗಂಗಾ ಆರತಿ ರೀತಿಯಲ್ಲೇ ಕಾವೇರಿ ಆರತಿಗೆ ಈಗಾಗಲೇ ಸಕಲ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. KRS ಬೃಂದಾವನದಲ್ಲಿ ಬೋಟಿಂಗ್ ಪಾಯಿಂಟ್ ಬಳಿ ಈ ಒಂದು ಕಾವೇರಿ ಆರತಿಗೆ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಕಾವೇರಿ ಆರತಿಗೆ ಈಗ ಮುಂದಾಗಿರುವ ರಾಜ್ಯ ಸರ್ಕಾರದ ವಿರುದ್ಧ ರೈತ ಸಂಘಟನೆ ಒಂದು ಪ್ರತಿಭಟನೆಗೂ ಕೂಡ ಮುಂದಾಗಿರುವಂತದ್ದು. ಇಂದು ಪ್ರತಿಭಟನೆಯನ್ನು ಕೂಡ ಮಾಡ್ಲಿಕ್ಕೆ ಮಂಡ್ಯದ ಸರ್ ವಿಶ್ವೇಶ್ವರಯ್ಯ ವೃತ್ತದಿಂದ ಕೂಡ ಈಗ ಹೊರಡ್ಲಿಕ್ಕೆ ರೈತ ಸಂಘದ ಮುಂದಾಗಿರುವಂತದ್ದು. ಏನು 5 ದಿನಗಳ ಕಾಲ ಪ್ರಾಯೋಗಿಕ ಆರತಿಯನ್ನ ಮಾಡ್ತೀವಿ, ಕೋರ್ಟ್ ಆದೇಶವನ್ನು ನೋಡಿ ಪೂರ್ಣ ಪ್ರಮಾಣದ ಆರತಿ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತೇಳಿ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಹೇಳಿರುವಂತದ್ದು. ಸಿಂಚನ.
ಪ್ರಸನ್ನ, ಇನ್ನು ಇದಕ್ಕೆ ವಿರೋಧ ಯಾಕೆ ವ್ಯಕ್ತವಾಗ್ತಾ ಇದೆ ಅಂತ ಏನ್ ಕಾರಣ?
ಕಾವೇರಿ ಆರತಿಯಿಂದ ಯಾವುದೇ ರೀತಿಯಾದಂತಹ ಪ್ರಯೋಜನವಿಲ್ಲ, ಅದರ ಬದಲು ಬೇರೆ ಅಭಿವೃದ್ಧಿ ಕೆಲಸಗಳ ಕಾರ್ಯಗಳನ್ನ ಮಾಡಿ ಅಂತೇಳಿ ಕೂಡ ಈಗಾಗಲೇ ರೈತ ಸಂಘಟನೆಗಳು ಹಲವು ರೀತಿಯಲ್ಲಿ ಕೂಡ ಸರ್ಕಾರಕ್ಕೆ ಮನದಟ್ಟನ್ನ ಕೂಡ ಮಾಡಿಕೊಳ್ಳಲು ಮುಂದಾಗಿರುವಂತದ್ದು. ಆದ್ರೆ ಯಾವುದೇ ಒಂದು ರೈತ ಸಂಘಟನೆ ಆಗ್ಬೋದು ಹಾಗೂ ಇತರ ಹೋರಾಟಗಳನ್ನ ಸರ್ಕಾರ ತಿರಸ್ಕರಿಸಿ ಈಗ ಕಾವೇರಿ ಆರತಿಗೆ ಕೂಡ ಮಾಡೇ ತೀರ್ತೀವಿ ಅಂತೇಳಿ ಕೂಡ ಹೊರಟಿರುವಂತದ್ದು. Sinchana.
Okay, thank you Lara Prasanna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇನ್ನು ಸಾಕಷ್ಟು ವಿರೋಧದ ನಡುವೆಯೂ ಕೂಡ KRSನಲ್ಲಿ ಇಂದು ಕಾವೇರಿ ಆರತಿ ಕಾರ್ಯಕ್ರಮ ನಡೆಯಲಿದೆ. ಅಂದರೆ ಇದು ಸುಮ್ಮನೆ ದುಂದು ವೆಚ್ಚ, ಕಾವೇರಿ ಆರತಿ ಮಾಡೋದ್ರಿಂದ ಏನು, ಇದರಿಂದ ಏನು ನಮಗೆ ಲಾಭ ಇಲ್ಲ, ಸರ್ಕಾರ ಸುಮ್ಮನೆ ದುಂದು ವೆಚ್ಚ ಮಾಡ್ತಾ ಇದೆ, ಇದೇ ದುಡ್ಡನ್ನು ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಬಹುದು ಎನ್ನುವುದು ರೈತರ ಒಂದು ಮನವಿ. ಆದರೆ ಸಾಕಷ್ಟು ವಿರೋಧದ ನಡುವೆಯೂ ಕೂಡ ಇವತ್ತು KRSನಲ್ಲಿ ಕಾವೇರಿ ಆರತಿ ನಡೆಯಲಿದೆ.